ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳಲ್ಲಿ ಬರುವ ಎರಡನೇ ಏಕಾದಶಿಯಾದ ಜಯ ಏಕಾದಶಿ ಯಾವ ದಿನ ಬಂದಿದೆ, ಏಕಾದಶಿ ತಿಥಿಯು ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಪಾರಾಯಣಿ ಸಮಯವೇನು, ಯಾವ ಸಮಯದಲ್ಲಿ ಪಾರಣೆಯನ್ನ ಮಾಡಬೇಕು, ಈ ದಿನದ ಪೂಜಾ ವಿಧಾನ ಹೇಗೆ, ಈ ದಿನದಂದು ಯಾವ ನಿಯಮಗಳನ್ನು ಅನುಸರಿಸಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ video ಮೂಲಕ ತಿಳಿದುಕೊಳ್ಳೋಣ ಸ್ನೇಹಿತರೆ. ಹಿಂದೂ ಧರ್ಮದಲ್ಲಿ ಏಕಾದಶಿಗೆ ವಿಶೇಷ ಮಹತ್ವವಿದೆ. ಏಕಾದಶಿ ವ್ರತವು ಎಲ್ಲ ವ್ರತಗಳಲ್ಲಿ ಅತ್ಯಂತ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಜನವರಿ ತಿಂಗಳಲ್ಲಿ ಬರುವ ಎರಡನೇ ಏಕಾದಶಿಯಾದ ಜಯ ಏಕಾದಶಿ ವ್ರತಕ್ಕೆ ವಿಶೇಷವಾದ ಮಹತ್ವವಿದೆ. ಪ್ರತಿ ತಿಂಗಳು ಎರಡು ಏಕಾದಶಿಗಳಿದ್ದು ಪ್ರತಿಯೊಂದು ಏಕಾದಶಿಗೂ ತನ್ನದೇ ಆದ ಮಹತ್ವವಿದೆ. ಏಕಾದಶಿಯ ದಿನವನ್ನು ಭಗವಾನ್ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಈ ದಿನ ಭಗವಾನ್ ವಿಷ್ಣುವನ್ನು ಪೂಜಿಸಲಾಗುತ್ತದೆ ಮತ್ತು ಉಪವಾಸವನ್ನು ಮಾಡಲಾಗುತ್ತದೆ. ಈ ದಿನ ಉಪವಾಸವನ್ನು ಆಚರಿಸುವುದರಿಂದ ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ ಮತ್ತು ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ನಂಬಲಾಗಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜಯ ಏಕಾದಶಿಯು ಎರಡನೇ ಏಕಾದಶಿಯಾಗಿದ್ದು ಜನವರಿ ಇಪ್ಪತ್ತೊಂಬತ್ತರಂದು ಗುರುವಾರದಂದು ಬರುತ್ತದೆ. ಏಕಾದಶಿ ತಿಥಿಯು ಜನವರಿ ಇಪ್ಪತ್ತೆಂಟರ ಸಂಜೆ ನಾಲ್ಕು ಗಂಟೆ ಮೂವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಮಧ್ಯಾಹ್ನ ಒಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಉಪವಾಸವನ್ನು ಮುರಿಯುವ ಪಾರಣಿ ಸಮಯವು ಯಾವುದೆಂದರೆ ಜನವರಿ ಮೂವತ್ತನೇ ತಾರೀಕು ಬೆಳಿಗ್ಗೆ ಏಳು ಗಂಟೆ ಹತ್ತು ನಿಮಿಷದಿಂದ ಹತ್ತು ಗಂಟೆ ನಲವತ್ತೇಳು ನಿಮಿಷಗಳ ನಡುವೆ ಇರುತ್ತದೆ. ಈ ಏಕಾದಶಿ ತಿಥಿಯು ಎರಡು ದಿನಗಳವರೆಗೆ ಇರುವುದರಿಂದ ಉಪವಾಸವು ಜನವರಿ ಇಪ್ಪತ್ತೊಂಬತ್ತರಂದು ಇರುತ್ತದೆ ಮತ್ತು ಉಪವಾಸವನ್ನು ಜನವರಿ ಮೂವತ್ತರಂದು ಬೆಳಿಗ್ಗೆ ಮುರಿಯಬೇಕು. ಜಯ ಏಕಾದಶಿ ಎಂದರೆ ಮಾರ್ಗ ತಿಂಗಳಲ್ಲಿ ಶುಕ್ಲ ಪಕ್ಷದ ಏಕಾದಶಿಯಂದು ಬರುವ ವಿಶೇಷ ಏಕಾದಶಿ. ಇದನ್ನು ಭಗವಾನ್ ವಿಷ್ಣುವಿಗೆ ಸಮರ್ಪಿಸಲಾಗುತ್ತದೆ ಮತ್ತು ಈ ವ್ರತವನ್ನು ಆಚರಿಸುವುದರಿಂದ ಪಾಪಗಳ ನಾಶ ಮತ್ತು ವಿಷ್ಣುವಿನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ವಿಶೇಷವಾಗಿ ಗುರುವಾರದಂದು ಬಂದರೆ ಇದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಜಯ ಏಕಾದಶಿಯನ್ನು ಭೀಷ್ಮ ಏಕಾದಶಿ ಎಂದು ಕೂಡ ಕರೆಯಲಾಗುತ್ತದೆ. ವಿಷ್ಣುವನ್ನು ಪೂಜಿಸುವುದರಿಂದ ಎಲ್ಲ ಪಾಪಗಳು ಕಳೆದು ಸಂತೋಷದ ಜೀವನ ನಡೆಸಬಹುದು. ನಮ್ಮ ಕಷ್ಟವೆಲ್ಲ ದೂರವಾಗಿ ಇಷ್ಟಾರ್ಥಗಳು ನೆರವೇರುವುದು. ಮರಣದ ನಂತರ ವಿಷ್ಣುವಿನ ಲೋಕಕ್ಕೆ ಹೋಗುವ ಅವಕಾಶ ಸಿಗುತ್ತದೆ ಎಂದು ನಂಬಿಕೆ ಇದೆ. ಹಿಂದೂ ಪುರಾಣಗಳ ಪ್ರಕಾರ ಭಗವಾನ್ ವೆಂಕಟೇಶ್ವರನನ್ನು ವಿಷ್ಣುವಿನ ಪವಿತ್ರ ಅವತಾರ ಎಂದು ಹೇಳಲಾಗುತ್ತದೆ. ವರಾಹ ಪುರಾಣ ಮತ್ತು ಭವಿಷ್ಯ ಪುರಾಣಗಳ ಪ್ರಕಾರ ಮಾನವ ಅವತಾರದಲ್ಲಿ ಜನಿಸಿದ ವಿಷ್ಣುವು ವೆಂಕಟೇಶ್ವರನಾಗಿ ಲಕ್ಷ್ಮಿಯನ್ನು ಹುಡುಕಿ ಹೊರಟಿರುತ್ತಾನೆ. ಅಂದು ಲಕ್ಷ್ಮಿಯನ್ನು ಹುಡುಕಿ ಹೊರಟ ವೆಂಕಟೇಶ್ವರನನ್ನೇ ನಾವಿಂದು ತಿರುಪತಿಯಲ್ಲಿ ನೋಡಬಹುದು. ವಿಷ್ಣುವಿನ ಆರಾಧನೆ ಜೊತೆಗೆ ವೆಂಕಟೇಶ್ವರನನ್ನು ಪೂಜಿಸಿದರೆ ಕೋಟಿ ಜನ್ಮಗಳ ಪುಣ್ಯವನ್ನು ಪಡೆದು ಅಕ್ಷಯ ಸಂಪತ್ತು ಪ್ರಾಪ್ತಿಯಾಗುತ್ತದೆ.
ಉತ್ತರಾಯಣದ ಪುಣ್ಯಕಾಲದಲ್ಲಿ ಭೀಷ್ಮ ಪಿತಾಮಹರು ಮರಣ ಹೊಂದುತ್ತಾರೆ. ಮರಣ ಹೊಂದುವ ಸಂದರ್ಭದಲ್ಲಿ ಅವರನ್ನು ಕಾಣಲು ಪಾಂಡವರು ಬರುತ್ತಾರೆ. ಆಗ ಭೀಷ್ಮಾಚಾರ್ಯರು ಆಧ್ಯಾತ್ಮಿಕ ಜ್ಞಾನದ ಬಗ್ಗೆ ಜಗತ್ತಿಗೆ ತಿಳಿಸಲು ವಿಷ್ಣುವಿನ ಸಾವಿರ ಹೆಸರುಗಳಿರುವ ವಿಷ್ಣು ಸಹಸ್ರನಾಮವನ್ನು ಮತ್ತು ಅದರ ಶ್ರೇಷ್ಠತೆ, ಪ್ರಯೋಜನ, ಉಪಯೋಗ ಪ್ರತಿಯೊಂದನ್ನು ಪಾಂಡವರಿಗೆ ಮೊದಲ ಬಾರಿ ಉಪದೇಶಿಸುತ್ತಾರೆ. ಶ್ರೀ vishnusahasranama ಸ್ತೋತ್ರದ ಮೂಲಕ ಗುರುತಿಸಲು ಭೀಷ್ಮ ಪಿತಾಮಹರ ನೆನಪಿಗಾಗಿಯೇ ಭೀಷ್ಮ ಏಕಾದಶಿ ಎಂದು ಕರೆಯುತ್ತಾರೆ. ಸನಾತನ ಧರ್ಮದಲ್ಲಿ ಏಕಾದಶಿ ಉಪವಾಸವು ಅತ್ಯಂತ ಮಂಗಳಕರ. ಏಕಾದಶಿಯ ಉಪವಾಸವು ಹೋಮ, ಯಜ್ಞ, ಯಾಗವನ್ನು ಮಾಡಿದಷ್ಟು ಫಲವನ್ನು ನೀಡುತ್ತದೆಯಂತೆ. ಈ ವ್ರತವನ್ನು ಆಚರಿಸುವುದರಿಂದ ವಿಷ್ಣುವಿನ ಕೃಪೆ ಪ್ರಾಪ್ತಿಯಾಗುತ್ತದೆ. ಇವುಗಳಲ್ಲಿ ಜಯ ಏಕಾದಶಿಯು ಈ ಜನ್ಮ ಮತ್ತು ಹಿಂದಿನ ಜನ್ಮದ ಎಲ್ಲ ಪಾಪಗಳನ್ನು ನಾಶ ಮಾಡಲು ಅತ್ಯುತ್ತಮ ದಿನ. ಅಲ್ಲದೆ ಬ್ರಹ್ಮಹತ್ಯ ಮತ್ತು ರಾಕ್ಷಸ ಸ್ವಭಾವದಂತಹ ಘೋರ ಪಾಪಗಳನ್ನು ನಿವಾರಣೆ ಮಾಡುತ್ತದೆ. ಈ ಏಕಾದಶಿಯಂದು ಉಪವಾಸವನ್ನು ಆಚರಿಸಿ ವಿಷ್ಣು ಸಹಸ್ರನಾಮವನ್ನು ಭಕ್ತಿಭಾವದಿಂದ ಹೇಳುವವರಿಗೆ ಕಷ್ಟ ನೋವುಗಳಿಂದ, ದುಷ್ಟಶಕ್ತಿಗಳಿಂದ ಮುಕ್ತಿ ಸಿಗುತ್ತದೆ ಎಂದು ಕೃಷ್ಣನು ಪದ್ಮಪುರಾಣದಲ್ಲಿ ಪದ್ಮಪುರಾಣದಲ್ಲಿ ಹೇಳಿದನೆಂದು ಉಲ್ಲೇಖಿಸಲಾಗಿದೆ. ಈ ದಿನ ಸ್ನಾನ ಮಾಡುವ ನೀರಿಗೆ ಎರಡು ತುಳಸಿ ಎಲೆಗಳನ್ನು ಬೆರೆಸಿ ಸ್ನಾನ ಮಾಡಿದರೆ ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಸಿಗುತ್ತದೆ. ಎಲ್ಲ ಜಾತಕ ದೋಷಗಳು ನಿವಾರಣೆಯಾಗಿ ಅದೃಷ್ಟ ಲಭಿಸುತ್ತದೆ. ಈ ದಿನ ಸ್ನಾನದ ನಂತರ ಸ್ವಲ್ಪ ನೀರಿಗೆ ಗಂಗಾಜಲ, ಎಳ್ಳು, ಕುಂಕುಮ, ಅಕ್ಷತೆಯನ್ನು ಸೇರಿಸಿ ಈ ನೀರನ್ನು ದೇವರ ಮನೆಯಲ್ಲಿ ಸಿಂಪಡಿಸಿ ಶುದ್ಧ ಮಾಡಿದ ನಂತರ ದೇವರ ಪೂಜೆಯನ್ನು ಪ್ರಾರಂಭಿಸಬೇಕು. ವಿಷ್ಣುವಿನ ವಿಗ್ರಹವಿದ್ದರೆ ಒಳ್ಳೆಯದು, ಇಲ್ಲವೆಂದಾದರೆ ವಿಷ್ಣುವಿಗೆ ಸಂಬಂಧಪಟ್ಟಂತಹ ರಾಮ, ಕೃಷ್ಣ, ಶಿವ ಯಾವುದಾದರೂ ಫೋಟೋವನ್ನು ಇಟ್ಟು ಪೂಜೆ ಮಾಡಬಹುದು. ಅದು ಸಾಧ್ಯವಿಲ್ಲವೆಂದಾದರೆ ವಿಷ್ಣುವನ್ನು ಪ್ರಾರ್ಥಿಸಿ ಮನೆಯಲ್ಲಿ ಪೂಜೆಯನ್ನು ಮಾಡಬಹುದು. ಈ ದಿನ ವಿಷ್ಣುವಿನ ಆರಾಧನೆಯ ಜೊತೆ ತಾಯಿ ಲಕ್ಷ್ಮೀದೇವಿಯನ್ನು ಪೂಜಿಸುವುದು ಕೂಡ ತುಂಬಾನೇ ಮುಖ್ಯ. ಈ ಏಕಾದಶಿ ದಿನದಂದು ಉಪವಾಸವನ್ನು ಆಚರಿಸಿ ಜಯ ಏಕಾದಶಿ ವ್ರತದ ಕಥೆಯನ್ನು ಕೇಳಿದರೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತದೆ. ವಿಷ್ಣುವಿಗೆ ಈ ದಿನ ತುಪ್ಪದ ದೀಪ ಅಥವಾ ಬೆಣ್ಣೆಯಿಂದ ದೀಪವನ್ನು ಹಚ್ಚಿದರೆ ತುಂಬಾನೇ ಶ್ರೇಷ್ಠ. ವಿಷ್ಣುವಿನ ಪೂಜೆಗೆ ತುಳಸಿಯನ್ನ ಬಳಸಲೇಬೇಕು. ಏಕಾದಶಿಯ ದಿನ ತುಳಸಿಯನ್ನ ಕಿತ್ತರೆ ದೋಷ ಉಂಟಾಗುತ್ತದೆಯಂತೆ. ಹಾಗಾಗಿ ಏಕಾದಶಿಯ ಹಿಂದಿನ ದಿನವೇ ತುಳಸಿಯನ್ನ ಕೀಳಬೇಕು. ಜಯ ಏಕಾದಶಿಯ ದಿನ ದಾನ, ವಸ್ತ್ರ, ಹಣ್ಣು, ಬೆಲ್ಲ, ಎಳ್ಳು ಇವುಗಳನ್ನು ದಾನ ಮಾಡಿದರೆ ತುಂಬ ಶ್ರೇಷ್ಠ. ಇದರಿಂದ ಮನೆಯಲ್ಲಿ ಸಂತೋಷ, ಶಾಂತಿ ನೆಲೆಸುತ್ತದೆ. ಏಕಾದಶಿಯಂದು ಮಾಡಿದ ಪೂಜೆಗಳಿಗೆ ದ್ವಿಗುಣ ಫಲ ದೊರೆಯುತ್ತದೆ. ಮನೆಯಲ್ಲಿ ಪೂಜೆ ಮಾಡುವವರಿಗೆ ಅಖಂಡ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಈ ಏಕಾದಶಿಯಂದು ಭಕ್ತಿಯಿಂದ ವೆಂಕಟೇಶ್ವರನನ್ನ ಪೂಜಿಸಿದರೆ ನಿಮ್ಮ ಪೂಜೆಗೆ ಅತಿ ಶೀಘ್ರದಲ್ಲೇ ಫಲಗಳು ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಏಕಾದಶಿಯಂದು ವೆಂಕಟೇಶ್ವರನ ಪೂಜೆಯನ್ನ ತಪ್ಪದೇ ಮಾಡಿ. ಈ ದಿನ ತಪ್ಪದೆ ಅಕ್ಕಿ ಹಿಟ್ಟಿನಿಂದ ಎರಡು ಹಿಟ್ಟಿನ ದೀಪಗಳನ್ನು ತಯಾರಿಸಿ ದೀಪಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಹಸುವಿನ ತುಪ್ಪವನ್ನು ಸೇರಿಸಿ ಬಿಡಿಯಾಗಿ ಐದು ಬತ್ತಿಗಳನ್ನು ಇಟ್ಟು ದೀಪ ಬೆಳಗಿಸಿದರೆ ಬಹಳ ಶ್ರೇಷ್ಠ. ಏಕಾದಶಿ ದಿನ ಹಿಟ್ಟಿನ ದೀಪವನ್ನು ಬೆಳಗಿಸಿದರೆ ಲಕ್ಷ್ಮಿಯ ಅನುಗ್ರಹವು ಕೂಡ ಪ್ರಾಪ್ತಿಯಾಗುತ್ತದೆ. ಏಕಾದಶಿಯಂದು ಹಳದಿ ಹೂವು, ಹಣ್ಣುಗಳನ್ನು ದೇವರ ನೈವೇದ್ಯಕ್ಕೆ ಅರ್ಪಿಸಬೇಕು. ಇದರ ಜೊತೆಯಲ್ಲಿ ಈ ದಿನ ಪಂಚಾಮೃತವನ್ನು ತಯಾರಿಸಿ ತುಳಸಿ ದಳವನ್ನು ಸೇರಿಸಿ ನೈವೇದ್ಯ ಮಾಡಬೇಕು. ವಿಷ್ಣುವಿಗೆ ಬಾಳೆಹಣ್ಣನ್ನು ಅರ್ಪಿಸಬಹುದು. ಭೀಷ್ಮ ಏಕಾದಶಿಯ ದಿನದಂದು ಭೀಷ್ಮ ದೇವರನ್ನ ಪ್ರಾರ್ಥಿಸಿ ತರ್ಪಣವನ್ನು ಅರ್ಪಿಸಿ ವಿಷ್ಣುವನ್ನು ಪೂಜಿಸುವವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ದಿನ ಪೂಜೆಯ ನಂತರ ಅರಿಶಿಣ, ಕುಂಕುಮ, ಬಾಳೆಹಣ್ಣನ್ನು ದಾನವಾಗಿ ನೀಡಿದರೆ ತುಂಬ ಒಳ್ಳೆಯದು. ಪೂಜೆಯ ನಂತರ ಗೋವಿಗೆ ಅಕ್ಕಿ ಮತ್ತು ಬಾಳೆಹಣ್ಣನ್ನು ನೀಡಿ. ಇದರಿಂದ ಏನಾದರೂ ಕಂಟಕವಿದ್ದರೆ ಪರಿಹಾರವಾಗುತ್ತದೆ. ತುಳಸಿ ಗಿಡವನ್ನು ನೆಟ್ಟು ನೀರನ್ನು ಹಾಕುವುದು, ತುಳಸಿ ಗಿಡದ ಬಳಿ ದೀಪವನ್ನು ಬೆಳಗಿಸುವುದು ಶುಭದಾಯಕವಾಗಿದೆ. ಈ ದಿನ ಬಡವರಿಗೆ ಆಹಾರ ನೀಡಿ, ನಿರ್ಗತಿಕರಿಗೆ ನಿಮ್ಮಿಂದ ಆಗುವ ಸಹಾಯವನ್ನ ಮಾಡಿ. ಈ ದಿನ ಸಂಜೆ ಆರು ಗಂಟೆಯ ನಂತರ ಮನೆಯ ಹೊಸ್ತಿಲಿಗೆ ಎರಡು ದೀಪಗಳನ್ನು ಬೆಳಗಿಸಿ ತುಳಸಿಯ ಬಳಿ ತುಪ್ಪದ ದೀಪವನ್ನು ಹಚ್ಚಿ ಹನ್ನೊಂದು ಅಥವಾ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಹಾಕಿದರೆ ಲಕ್ಷ್ಮೀದೇವಿಯು ಸಂತುಷ್ಟಳಾಗುತ್ತಾಳೆ. ಇದರಿಂದ ಆರ್ಥಿಕ ಸಂಕಷ್ಟಗಳು ಏನಿದ್ದರೂ ನಿವಾರಣೆಯಾಗುತ್ತದೆ. ನಾಳೆಯ ದಿನ ಅರಳಿ ಮರಕ್ಕೆ ನೀರನ್ನು ಅರ್ಪಿಸಿ ಪ್ರದಕ್ಷಿಣೆ ಹಾಕಿ ತುಪ್ಪದ ದೀಪ ಅಥವಾ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸಿ. ಏಕೆಂದರೆ ಶ್ರೀ ವಿಷ್ಣು ಅರಳಿ ಮರದಲ್ಲಿ ನೆಲೆಸಿರುತ್ತಾನೆ ಎಂದು ಹೇಳಲಾಗುತ್ತದೆ. ಈ ದಿನ ವಿಷ್ಣು ಸಹಸ್ರನಾಮವನ್ನು ಪಠಿಸಲು ತುಂಬ ಮಂಗಳಕರವಾದ ದಿನ. ಹಾಗಾಗಿ ತಪ್ಪದೆ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ಅಥವಾ ನಾರಾಯಣ ಕವಚವನ್ನು ಸಹ ಪಠಿಸಬಹುದು ಅಥವಾ ಕೇಳಬಹುದು. ಇಲ್ಲವೆಂದಾದರೆ ಓಂ ಈಂ ಶ್ರೀಂ ಲಕ್ಷ್ಮೀ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ವಿಷ್ಣುವೇ ನಮಃ, ಓಂ ಗೋವಿಂದಾಯ ನಮಃ ಇವುಗಳಲ್ಲಿ ಯಾವುದಾದರೂ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ತಪ್ಪದೇ ಜಪಿಸಿ. ಏಕಾದಶಿ ದಿನ ಸಾಧ್ಯವಾದಷ್ಟು ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು. ಇದರ ಜೊತೆಯಲ್ಲಿ ಒಮ್ಮೆ ಆದರೂ ವಿಷ್ಣು ಸಹಸ್ರನಾಮವನ್ನು ಪಠಿಸಿ. ಸಾಧ್ಯವಿಲ್ಲವೆಂದಾದರೆ ತಪ್ಪದೆ ವಿಷ್ಣು ಸಹಸ್ರನಾಮವನ್ನು ಕೇಳಿ. ಇದರಿಂದ ಪ್ರತಿಯೊಂದು ದೋಷಗಳು ಪರಿಹಾರವಾಗುತ್ತದೆ. ವಿಷ್ಣು ಸಮೇತ ಲಕ್ಷ್ಮಿಯ ಅನುಗ್ರಹದಿಂದ ಪ್ರತಿಯೊಂದು ಪಾಪಗಳು ನಾಶವಾಗಿ ಸುಖ, ಸಂತೋಷ, ಸಮೃದ್ಧಿ ನೆಲೆಸುತ್ತದೆ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಗೆ ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.